ದೇಶದಲ್ಲಿ ಚಿನ್ನದ ಒಂದು ಬೆಲೆ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಮೈ ಮೇಲೆ ಚಿನ್ನಾಭರಣವನ್ನು ಧರಿಸಿ ಓಡಾಡುವಂತಹ ಒಂದು ಮಹಿಳೆಯರು ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಚಿನ್ನದ ಬಗ್ಗೆ ಇರುವಂತಹ ಒಂದು ಪ್ರೀತಿ ಎಲ್ಲೋ ಒಂದು ಕಡೆ ನಮಗೆ ತೊಂದರೆ ಆಗ್ಬೋದು ಅಂತ ಮೈ ಮೇಲೆ ಚಿನ್ನಾಭರಣವನ್ನು ಧರಿಸಿ ಓಡಾಡುವಂತಹ ಮಹಿಳೆಯರು ಸ್ವಲ್ಪ ಹುಷಾರಾಗಿರಬೇಕು. ಮೈಯೆಲ್ಲ ಕಣ್ಣಾಗಿದ್ದರೂ ಕೂಡ ಮೈ ಮೇಲಿನ ಒಂದು ಚಿನ್ನವನ್ನು ಕದೀತಾ ಇದ್ದಾರೆ ಕದೀಮರು, ಎಚ್ಚರವಾಗಿರಬೇಕು. ಇದೇ ವಿಚಾರವಾಗಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಬಸವಾಪಟ್ಟಣದಲ್ಲಿ ಒಂದು ಘಟನೆ ನಡೆದಿದೆ. ಭಯಂಕರವಾದಂತಹ ಒಂದು ಕಳ್ಳತನ ನಡೆದಿದೆ. ಪ್ರತಿದಿನ ಗಮನಿಸುವಂತಹ ಅಕ್ಕಪಕ್ಕದವರಿಂದಲೇ ಚಿನ್ನವಾದ ಒಂದು ಕಳ್ಳತನ ಆಗ್ತಾ ಇದೆ. ಶಿರಡೋಣಿ ಕ್ಯಾಂಪ್ನಲ್ಲಿ ಮನೆಗೆ ನುಗ್ಗಿ ಕದೀಮರು ಚಿನ್ನವನ್ನು ಕಳ್ಳತನ ಮಾಡಿದ್ದಾರಂತೆ. ಅತ್ತೆ ಸೊಸೆಯ ಒಂದು ಮಾಂಗಲ್ಯ ಸರವನ್ನು ಕದ್ದು ಪರಾರಿಯಾಗಿದ್ದಾರೆ ಕದೀಮರು. ಅತ್ತೆ ವೀರಮ್ಮ ಮತ್ತು ಸೊಸೆ ಸುಮಲತಾರ ಚಿನ್ನವನ್ನು ಕದ್ದಿದ್ದಾರೆ ಕಳ್ಳರು. ಮನೆಯಲ್ಲಿ CCTV ಒಂದು ಕ್ಯಾಮೆರಾವನ್ನು ಅಳವಡಿಸಿದ್ದರೂ ಕೂಡ ಇವರು ಕದ್ಕೊಂಡು ಹೋಗಿರುವಂಥದ್ದು. ಕಳ್ಳರು ಮೂವರು ಕ್ಯಾಮೆರಾಗಳಲ್ಲಿ ಬಟ್ಟೆಯನ್ನು ಸುತ್ತಿ ಕಳುವು ಮಾಡಿದ್ದಾರೆ. ಇನ್ನುಳಿದ ಕ್ಯಾಮೆರಾಗಳಲ್ಲಿ ಕಳ್ಳರ ಒಂದು ಚಲನವಲನ ಸೆರೆಯಾಗಿದೆ. ನೋಡಿ, ಕ್ಯಾಮ್ರಾಗಳಿಗೂ ಕೂಡ ಇವರು ಯಾಮಾರ್ಸಕ್ಕೆ ನೋಡಿದ್ರು ಕಳ್ಳರು. ಆ ಆಡಿಕೆ ಏನಿದೆ ಸುತ್ತಲಿಂದ ಒಂದು ಕತ್ತಿ, ಅವರು ಒಂದು ಕೆಲವೊಂದು ವಸ್ತುಗಳನ್ನು ತಗೊಂಬಂದು ಏನು ಕಳ್ಳರಿಗೆ ಬೇಕಾಗಿದೆ ಏನು ಚಾಕು ಚೂರಿ ಅವನ್ನು ಕೂಡ ತಂದಿದ್ರು ಎದುರಿಸೋಕೆ ಜನಗಳನ್ನು. ಹೀಗಾಗಿ ಬಂಗಾರದ ವಿಚಾರದಲ್ಲಿ ಬಂಗಾರದ ಬೆಲೆ ಲಕ್ಷ ಮೇಲೆ ದಾಟಿದೆ. ಹೀಗಾಗಿ ನಾವು ಬಂಗಾರಗಳನ್ನು ಎಲ್ಲಿಗಾದ್ರೂ ಹಾಕ್ಕೊಂಡು ಹೋಗ್ಬೇಕಂದ್ರೆ ಹೊರಗಡೆ ಹೋಗ್ತೀವಿ ಅಂದರೆ ಸ್ವಲ್ಪ ಹುಷಾರಾಗಿರ್ಬೇಕು. ಇಲ್ಲಾಂದರೆ ಮನೆಯವ್ರನ್ನ ಯಾರಾದರೂ ಜೊತೆಗೆ ಕರ್ಕೊಂಡು ಹೋಗಬೇಕು. ಮುಂದಿನ ದಿನಗಳಲ್ಲಿ ಒಬ್ಬ ಪೊಲೀಸ್ನು ಕೂಡ ಇಟ್ಕೊಂಡು ಹೋಗಬೇಕು, ಗೊತ್ತಿಲ್ಲ. ಆದರೆ ಬಂಗಾರದ ರೇಟ್ ಮಾತ್ರ ಜಾಸ್ತಿ ಆಗ್ತಾ ಇದೆ. ಹೆಣ್ಣುಮಕ್ಳಿಗೆ ಬಂಗಾರದ ಮೇಲೆ ಪ್ರೀತಿ ಜಾಸ್ತಿ. ಯಾವುದಾದ್ರೂ ಒಂದು ಫಂಕ್ಷನ್ ಇದೆ ಅಂದರೆ ಸಾಕು, ಮನೆಯಲ್ಲಿ ಒಂದು ಬೀರುವಾದಲ್ಲಿ ಕಬೋರ್ಡಲ್ಲಿ ಇದ್ದಂತಹ ಎಲ್ಲ ಚಿನ್ನಗಳನ್ನು ತಗೊಂಡು ಮೈ ಮೇಲೆ ಹಾಕ್ಕೊಂಡು ಹೋಗೋದು ಹೆಣ್ಮಕ್ಳಿಗೆ ತುಂಬಾ ಪ್ರೀತಿ. ಹೀಗಾಗಿ ಈಗ ನೀವು ಯಾರಾದರೂ ಓಡಾಡ್ತಾ ಇದ್ದರೆ ಹುಷಾರಾಗಿರಿ, ಮನೆಯಲ್ಲಿದ್ದವ್ರನ್ನೇ ಬಿಡ್ತಾ ಇಲ್ಲ ಚಿನ್ನದ ಒಂದು ವಿಚಾರದಲ್ಲಿ. ನೋಡಿ, ಮನೆಗೆ ನುಗ್ಗಿ ಕಳ್ಳರು ಅತ್ತೆ ಮತ್ತು ಸೊಸೆ ಇಬ್ಬರ ಒಂದು ಮಾಂಗಲ್ಯ ಸರವನ್ನೇ ಕೂಡ ಕದ್ಕೊಂಡು ಹೋಗಿದ್ದಾರೆ. ಅಲ್ಲಿ CCTVಯನ್ನು ಹಾಕ್ಸಿದ್ರು ಕೂಡ ಆ CCTVಗಳಿಗೆ ಬಟ್ಟೆಯನ್ನು ಸುತ್ತಿ ಮೂರಕ್ಕೆ ಸುತ್ತಿದ್ದಾರೆ, ಇನ್ನೊಂದಕ್ಕೆ ಸುತ್ತಿರಲಿಲ್ವಂತೆ. ಹೀಗಾಗಿ ಅದರಲ್ಲಿ ಇವರ ಒಂದು ಕಳ್ಳತನದ ಒಂದು ಕಾರ್ಯ ಸರಿಯಾಗಿರುವಂಥದ್ದು. ಮನೆಯಲ್ಲಿ CCTV ಕ್ಯಾಮ್ರಾಗಳನ್ನ ಇದ್ದರೂ ಕೂಡ ಅದಕ್ಕೆ ಕೂಡ ಭಯಪಡದೆ ಹಾಗೆ ಮನೆಗೆ ನುಗ್ಗಿದ್ದಾರೆ. ಮೂವರು ಒಂದು ಕಳ್ಳರು ಮೂರು ಕ್ಯಾಮ್ರಾಗಳಿಗೆ ಬಟ್ಟೆಯನ್ನು ಸುತ್ತಿದ್ರು, ನಾವು ಮಾಡುವಂಥ ಕೆಲಸ ಗೊತ್ತಾಗಬಾರ್ದು ಅಂತ. ಹೀಗಿರುವಾಗ ಇನ್ನೊಂದು ಬೇರೆ ಒಂದು ಕ್ಯಾಮ್ರಾ ಇತ್ತು, ಅದನ್ನು ಗಮನಿಸಿಲ್ಲ ಅನಿಸುತ್ತೆ. ಆ ಕ್ಯಾಮರಾದಲ್ಲಿ ಇವರ ಕಳ್ಳತನ ಮಾಡುವಂತಹ ಒಂದು ದೃಶ್ಯಗಳು ಸರಿಯಾಗಿದೆ. ಕಳ್ಳರು ಅಡಿಕೆಯನ್ನು ಸುಲಿಯುವಂತಹ ಒಂದು ಕತ್ತಿ ಏನಿದೆ ಆ ಒಂದು ಎಲ್ಲವನ್ನು ಬಳಸಿ ಕಳ್ಳತನವನ್ನು ಮಾಡಿದ್ದಾರೆ. ಇವಾಗ ಕಳ್ಳರ ಒಂದು ಚಲನವಲನ ಕ್ಯಾಮ್ರಾದಲ್ಲಿ ಸರಿಯಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.